So good morning good morning good morning from Bagalkote. ಏನಿಲ್ಲ ನೋಡ್ರಿ, ಇಷ್ಟು ಹಿಂಗೆ ರೆಡಿ ಆಗಿನಿ. ಯಾಕಪ್ಪ ಅಂತಂದ್ರೆ ಇವತ್ತು ಎರಡು ಕೆಲಸ ಅದಾವು. ಯಾ ಡ್ರೆಸ್ ಹೊಲಕ್ಕೆ ಹಾಕಿ ಬಂದೀನಿ ನಿನ್ನೆ ನಿನ್ನೆ ಎರಡು ಜೊತೆ ಡ್ರೆಸ್ ಹೊಲಕ್ಕೆ ಹಾಕಿ ಬಂದೀನಿ. ಅದ್ರ ಜೊತೆಗೆ ಚಸ್ಮಾ ಮಾಡಕ್ಕೆ ಕೊಟ್ಟಿನಿ, ಪೂರಾ ಚಸ್ಮಾ ಮುರಿದು ಬಿಟ್ಟೈತಿ ಇದು. ಅದರ ಸಂಬಂಧ ಹೋಗ್ಬೇಕು ಈಗ, ರೆಡಿ ಆಗೀನಿ. ನಮ್ಮ ಫ್ರೆಂಡು ಬರಾಕತ್ತಾನ. ಸೊ ಬಸವರಾಜ ಆಯಿತು, ಅಭಿಷೇಕ್ ಆಯಿತು, ಮ್ಯಾಗೇರಿ ಅಭಿಷೇಕ್ ಆಯಿತು, ಬರಾಕತ್ತಾರ. So let's get fast our speeds. ದೌಡ ಹೋಗ್ಬೇಕು. ಯಾಕಪ್ಪ ಅಂತಂದ್ರೆ ಇಷ್ಟು ಇನ್ನು ಭಾಳ ಕೆಲಸ ಅದಾವ. ನಮ್ಮ ಅಣ್ಣನ ಮದುವೆಗೆ ಭಾಳ ಭಾಳ ಕೆಲಸ ಅದಾವ. ಚಸ್ಮಾ ದಾಡ್ತಾರ ಐತಿ, ಹೋಗೊಂಬರ್ರಿ ದೌಡ. ಹಾಂ,
ಹಂಗೆ ಹೋದ್ವಿ ರೀ. ಹಂಗೆ ಹೋಗಿ ಸೀದಾ ನಮ್ಮ ಬಾಟ್ನಿ ಲ್ಯಾಬಿಗೆ ಹೋದ್ವಿ. ನಮ್ಮ ಓಲ್ಡ್ ಕಾಲೇಜ್ ಯಾವುದಪ್ಪ ಅಂದ್ರೆ Basaveshwara science arts college college Vidyagiri ಬಾಗಲಕೋಟೆಗೆ ಹೋಗಿದ್ವಿ. ಯಾಕಪ್ಪ ಅಂದ್ರೆ ನಮ್ಮ ದೋಸ್ತ್ ಬಂದಿದ್ದ. ಅವನಿಗೇನಾಗಿತ್ತಪ್ಪ ಅಂತಂದ್ರೆ ಮಾರ್ಕ್ಸ್ ಕಾರ್ಡ್ ಬೇಕಾಗಿದ್ದು. ಯಾಕಪ್ಪ ಅಂತಂದ್ರೆ ಅವ ಏನೋ ಒಂದು ಸ್ವಲ್ಪ ಕೆಲಸ ಬೇಕಾಗಿತ್ತು, ಅದ್ರ ಸಂಬಂಧ ಮಾರ್ಕ್ಸ್ ಕಾರ್ಡ್ ಇಸ್ಕೋಬೇಕಾಗಿತ್ತಪ್ಪ ಅಂದ್ರೆ ಸೀದಾ ವಿದ್ಯಾಗಿರಿಗೆ ಹೋದ್ವಿ. ಸೀದಾ ವಿದ್ಯಾಗಿರಿಗೆ ಹೋಗೋಣ. ಅವ ಏನು ಮಾಡಿದ ನೋಡ್ರಿ ಇಲ್ಲಿ.
ಮಾಡಿ ಗಿಡಿ ಮತ್ತ.
ಗಾಯ್ ಸಚಿನ್ ನೋಡ್ರಿ, ಬಾಸುಂದಿ ಚಾ ಕುಡ್ಸಾನ. ಸಚಿನ್ ಇಲ್ಲ ಅಳು, ಏನಾಗಿಲ್ಲ. ಕುಡ್ಸಿ ಚಾ ಕುಡ್ಸಿದ್ದು ಚಾ ಕುಡ್ಸಿದ್ದು ಹೇಳ್ಬಾರ್ದ ನೀನು.
ನಾಷ್ಟ ಮಾಡ್ತೀನಿ ವಿಜಯ್, ಏನು ವಿಡಿಯೋ ಮಾಡ್ಬೇಡ.
ನಾ ನಾಷ್ಟ ಮಾಡ್ಸಕತ್ತೆ ಅಂತ ಆಮೇಲೆ ನಾಷ್ಟ ಮಾಡಿಸ್ತಿಲ್ಲ.
ಏ ಊಟನೇ ಮಾಡಿಸ್ತವು.
ಹಾಂ ಆಯ್ತಾ.
ಇದಾದ್ಮೇಲೆ ಅಭಿಷೇಕ್ ಬಂದ, ಅವನ ಸೇರಿ ಟ್ರೆಂಡ್ಸಿಗೆ ಹೋಗಿವಿ. ಇಲ್ಲಿ ಹುಡ್ಕಾಡಕತ್ತಿದ್ವಿ, ಪ್ಯಾಂಟ್ ಶರ್ಟ್ ಬೇಕಾಗಿತ್ತಪ್ಪ ಅಂತಂದ್ರೆ ಅದ್ರ ಸಂಬಂಧ ಚಾಯ್ಸ್ ಆಗಿದ್ದು ನೋಡ್ಕೊಂತ ಕೂತಿದ್ವಿ ನೋಡ್ರಿ.
We came to Trends. ಅಣ್ಣ ಒಳಗೆ ಹೋಗ್ಯಾನ, ದೌಡ್ ಬಾಲಿ.
ಏ ಅದನ್ನ ನೋಡಿಲ್ಲ.
It's a Trends. ನಾ ಶಾಪಿಂಗ್ ಮಾಡತ್ತಿಲ್ಲ, ಅಭಿಷೇಕ್ ಟ್ರಾಪ್ ಶಾಪಿಂಗ್ ಮಾಡಕತ್ತಾನ.
ಅಲ್ಲಿ ಬೇರೆ
Do not than four, please do not take more than four garments.
ಉದ್ದದ ಉದ್ದದ ಕರೆಕ್ಟ್ ಐತೆ ನನಗೆ.
It's going inside.
But ಅದು ಇನ್ನೊಂದು ಮಸ್ತ್ ಇತ್ತಲ್ಲ, ಈ ಕಲರ್ ಇತ್ತಲ್ಲ. ಈ ಕಲರ್ ಎಲ್ಲಿ? ನಾ ಬದಾಮಿ ಇದಕ್ಕಿಂತ ಇದ್ರಾಗ ಸ್ವಲ್ಪ ವೈಟ್ ಐತೆ. ನೋಡಿದ್ ನೋಡಿದ್ ಬಿಡು.
Guys, finally ಏನಾಯ್ತಪ್ಪ ಅಂತಂದ್ರೆ ನಮ್ಮ ದೋಸ್ತ್ ಡ್ರೆಸ್ ತೊಗೊಳತ್ತಿದ್ದ, ಬ್ಯಾಸರ ಬಿಡ್ತು. ಅಕ್ಕ ಬಸ್ ಸ್ಟ್ಯಾಂಡ್ ಬಂದು ಕುಂತು ಕುಂತೀವಿ ನೋಡ್ರಿ. ಹೊಟ್ಟೆ ಹಸಿತು, ಹೊಟ್ಟೆ ಹಸಿತು. ಅದ್ರ ಸಂಬಂಧ ಏನು ಮಾಡತ್ತೀನಿ ಅಂದ್ರೆ ಕುರ್ಕುರೆ ತಿನ್ಕೋ ಅಂತ ಕುಂತೀನಿ. ಎಷ್ಟು ನೆಸೆಸರಿ ಮಾಡ್ಬೇಡವ. ಸರಿ,
ಎಷ್ಟು?
ಎಷ್ಟೆಷ್ಟು ತೊಗೊಂಡು
ನಂದೇನು ಇಲ್ಲ,
ಮತ್ತು ಈಗ ಯಾರ್ದು ಸಂತಿ ಮಾಡಿ
ಎಲ್ಲ ಬೇರೆ ಬೇರೆ.
ಉಳಿದಿತ್ತು ಹಾಲೆ.
ನೋಡ್ರಿ. ಪೈಸಾ ಹದಿನೈದು ನೂರು ರೂಪಾಯಿ ಆಫರ್.
ಹೌದಾ?
ಹದಿನೈದು ನೂರು ರೂಪಾಯಿ ಶಾಪಿಂಗ್ ಮಾಡ್ರೆ ಐದುನೂರು ರೂಪಾಯಿ ಆಫರ್.
ಎಲ್ಲಿ?
ಹದಿನೈದು ನೂರು ಸಾವಿರ
ನಾನು ಈ ಕಡೆ ಬಂದಿದ್ದೆ, ಸ್ವಲ್ಪ ವಿದ್ಯಾಗಿರಿಗೆ ಬಂದಿದ್ದೆ, ಈಗ ಅಲ್ಲೇ ಹೊಂಟೀನಿ ತಡಿ.
ನಾಲ್ಕೂವರೆ ಸಾವಿರ ರೂಪಾಯಿ ಬಟ್ಟೆ ಸಂತಿ ಮಾಡಿದ್ರೆ ಹದಿನೈದು ನೂರು.
ಯಾರೂ ಇಲ್ಲಪ್ಪ ಅಲ್ಲಿ, ಗಾಡಿನೂ ಇಲ್ಲ.
ಇವು ಮೂರು ಕಾರ್ಡ್ ಕೊಡ್ತಾರೆ. With this help we are going to buy this.
ಎಲ್ಲಿ ಅಲ್ಲಿ Maruti showroom ಐತಲ್ಲ, ಹೆಂಗೆ ಹಾಶ್ ಬಂದಾರೇನೋ ಅವ್ರು. ಹಾಂ.
Guys, hours of hours of together. ಆರೂವರೆ ಸಾವಿರ ರೂಪಾಯಿ ಐತಿಲ್ಲಿ, ನಾಲ್ಕೂವರೆ ಸಾವಿರ ರೂಪಾಯಿ ಲಾಭ. ನಾಲ್ಕೂವರೆ ಸಾವಿರ ರೂಪಾಯಿದಾಗ ಈ ನಮೂನಿ ಉದ್ದೊಂದು ಹತ್ತು ರೂಪಾಯಿ ಆಫರ್ ಐತಂತ ತೊಗೊಂಡ್ಬಿಟ್ಟಪ್ಪ. ಇವಂದೊಂದು ಒಂದು ಎರಡು ಮೂರು ನಾಲ್ಕು ಐದು.
ಅಲ್ಲ ಬಸ್ಸು ಡ್ರೆಸ್ ತಗೊಂಡಿದ್ದಲ್ಲ ಎಲ್ಲದ?
ತಡಿ, ನಿನ್ನ ಬ್ಯಾಗ್ ಹೋಗಿ ನಿನ್ನ ಬ್ಯಾಗ್ದಾಗ ಹಾಕ್ತಿಂತ.
ಅವಾಗ ಒಂದು ಪ್ಯಾಂಟ್ ತಗೊಂಡಿದ್ದಲ್ಲ, ಹಿಂಗೆ ಸ್ಟ್ರೆಚಬಲ್ ಇತ್ತಲ್ಲ ಪೂರಾ.
ಸ್ಟ್ರೆಚಬಲ್ ಐತಿ, ಸಣ್ಣ ಹುಡುಗತ್ಲೆ ಅಡ್ಡಾಡ್ತಿ ಅಲ್ಲಿ ಅಪ್ಪ ಅವನು ಏನು ಅಷ್ಟೇ ನಿಂದ್ರ.
ಹಾಂ,
ಇದು ನೋಡ್ರಿ ಊಟ. ಶಾಪಿಂಗ್ ಮಾಡಿ ಸುಸ್ತಾಗೈತಿ, ಅದ್ರ ಸಂಬಂಧ ಊಟ ಮಾಡತ್ತೀವಿ. ಮೈಕ್ ಚಾರ್ಜ್ ಆಗತೈತಿ, it's charging. ಅದ್ರ ಸಂಬಂಧ ಊಟ ಮಾಡತ್ತೀವಿ. ಬರ್ರಿ, ಊಟ ಮಾಡಿ ಸಿಗೋಣ ಬರ್ರಿ.
ಸೊ ಅದಾದ್ಮೇಲೆ ನೆಕ್ಸ್ಟ್ ಹೋಗಿದ್ನಪ್ಪ ಏನಪ್ಪ ಟ್ರಿಮ್ಮರ್ ಬೇಕಾಗಿತ್ತು, ಅದ್ರಾಗ ಹೇರ್ ಸ್ಟ್ರೇಟ್ನರ್ ಬೇಕಾಗಿತ್ತು, ಅದ್ರ ಜೊತೆಗೆ ಮಸಾಲ ಪಾಪಡ್ ಬೇಕಾಗಿತ್ತು. ಅದ್ರ ಸಂಬಂಧ ನಾವು ಏನು ಮಾಡಿದ್ವಿ, ಡೈರೆಕ್ಟ್ ಡಿ ಮಾರ್ಟಿಗೆ ಬಂದೇವು ನೋಡ್ರಿ. ಇಲ್ಲೇ ಸ್ವಲ್ಪ ಸಾಮಾನು ಖರೀದಿ ಮಾಡಕತ್ತೀವಿ ನೋಡ್ರಿ. ಇನ್ಮೇಲಿಂದ ಎಲ್ಲ ಡೈರೆಕ್ಟು ಡಿ ಮಾರ್ಟಿಂದ.
ಗಾಯ್ಸ್, ಎಷ್ಟು ತೊಗೊಂಡೆ ನೋಡು. ಏ ಬ್ರೇಕ್ ಆಗತ್ತಲೇ ಅದು. ಗಾಯ್ಸ್, ಯಾ ನಮ್ನಿ ಶಾಪಿಂಗ್ ಮಾಡತ್ತೀವಿ ನೋಡು. ಅಬ್ಬೆ ಕ್ಯಾ
ಚಿಕನ್ ಮತ್ತೆ ಐದು ಇರ್ತಾವ ಟೋಟಲ್. ಮೊನ್ನೆ ಎಷ್ಟು ಕೊಟ್ಟೆ? ಆರ್ನೂರು ರೂಪಾಯಿ ಕೊಟ್ಟೆ ಅಲ್ಲ?
ತೊಗೊಂಡು ಎಣ್ಣಿದೊಂದು ಅಬ್ಬೆ ತೊಗೊಂಡಿ.
ಯಾಕಾಗಲ್ಲ, ನಾ ಪರ್ಸ್ನಲ್ ಎಲ್ಲ
ಇದೇ ರೊಕ್ಕ ಇಲ್ಲ, ಹೆಂಗೆ ತೊಗೊಳವ?
ಆಕೆ ಎಲ್ಲ ಐತಿ.
ಗಾಳಿ ಹೋಗಿಲ್ಲ ಇಲ್ಲಿ. ಏನು ಮಾಡ? Guys, completed D Mart and Trends. ಇದು ಡಿ ಮಾರ್ಟ್ ಸಂತಿ. ಒಂದು ಮಿನಿಮಮ್ ಒಂದು ಮೂರು ನಾಲ್ಕು ಕಿಲೋ ಆಗೈತ್ಲಿ ಅದು. ಎತ್ತ
ಬರ್ತಾರಲ್ಲ, ಬರ್ತಾರ.
ಹಾಂ, ಮೂರು ನಾಲ್ಕು ಕಿಲೋ ಆಗೈತೆ ಮಗನ.
ಫೈನಲಿ ಡನ್.
ಹೊಸ್ಲ ಗಾಡಿ ಒಂದು ಟ್ರೆಂಡ್ಸಿಗೆ ಅದು ಒಟ್ಟು ಅದೊಂದು ಐದು ಸಾವಿರ, ಇದು ಒಂದು ಹದಿನಾರು ನೂರ ಮೂವತ್ತಾರು ರೂಪಾಯಿ. ಇರ್ಲಿ ಹೇಳ, ಹುಡುಗ ಚಲೋ ಅದಾನ.
ರೊಕ್ಕ ಹಟ್ಟು ಎಲ್ಲ ಚಲೋ ಅದಲ್ಲ, ಬಾ ಹೋಗೋಣ.
ಗಾಯ್ಸ್, ಡಿಮಾರ್ಟ್ನ್ಯಾಗ ಒಂದು ಸ್ವಲ್ಪ ಸಾಮಾನು ತೊಗೊಂಡೇವಿ. ಅದ್ರ ಜೊತೆ ಎಕ್ಸೆಪ್ಷನ್ಸ್ ಟ್ರೆಂಡ್ಸ್ನಾಗ ಒಂದು ಸ್ವಲ್ಪ ಸಾಮಾನು ತೊಗೊಂಡೇವಿ. ಅಂದ್ರೆ ಏನು ಬಟ್ಟೆ ಖರೀದಿ ಮಾಡಿದೆ ನಮ್ಮ ಫ್ರೆಂಡ್. That is ಅಂದ್ರೆ ಇದು ಮೊದಲಿಂದ ಗೆಟಪ್ ಇದು. Just I am going for Trend. So Trend ಅಂತಲ್ಲ, ಇದು ನೋಡಾಕತ್ತೀನಿ, ಇದು ಇದು ಸೂಟ್ ಆಗುತ್ತೋ ಇಲ್ಲೋ ಅಂತೇಳಿ. ಬಟ್ ಪ್ಯಾಂಟ್ ಹೊಸ ತೊಗೋಬೇಕು. ಅವ ಮೂರು ಅಂಗಡಿ ಅಡ್ಡಾಡಿದೆ, ಅವ ಪ್ಯಾಂಟ್ ತೊಗೊಂಡ, ಎರಡು ಪ್ಯಾಂಟ್ ತೊಗೊಂಡ, ಒಂದು ನಾಲ್ಕೈದು shirt. Total it cost around ten thousand rupees. ಇರಲಿ, ಅವ ಶ್ರೀಮಂತದಾನ, ಬಟ್ ನಾವು ಅಷ್ಟಿಲ್ಲ.
ಸೊ ಅದ್ರ ಜೊತೆಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇದು ನೋಡಾಕತ್ತೀನಿ ರೀ ಟ್ರಯಲ್, ಏನೇನು ತೊಗೋಬೇಕು ಏನೇನು ತೊಗೋಬಾರ್ದು ಅಂತೇಳಿ. ಏನೇನು ನಾ ಖರೀದಿ ಮಾಡಿದ್ದೇನಪ್ಪ ಅಂತಂದ್ರೆ ಇದು ಸ್ಪೆಕ್ಟ್, ಯಾಕಂದ್ರೆ ನಂದು ಸ್ಪೆಕ್ಟ್ ಮುರಿದು ಬಿಟ್ಟಿತ್ತು. I think previous vlog ನೋಡಿರ್ಬೋದು. ಅದ್ರ ಸಂಬಂಧ ಈ ಸ್ಪೆಕ್ಟ್ ಹೊಸ ತೊಗೊಂಡೀನಿ, ಮಾಡ್ಸೀನಿ. ಮತ್ತು ನನ್ನ ಮೈಕ್ ಒಂದು ಹೊಸದೈತೆ ಅಷ್ಟೇ, for my vlogging voice better ಕೇಳಿ ಅಂತೇಳಿ ಅಷ್ಟೇ. ಇಲ್ಲಿಗೆ ಟೈಮು ಹತ್ತಾಗೈತೆ ರೀ. ಸೊ ನನಗೆ ಭಾಳ ಮಿಕ್ಕೈತಿ ಈಗ. I need to do ಊಟ ಊಟ ಮಾಡ್ಬೇಕು, ಊಟ ಮಾಡಿ ಮಕ್ಕೋಬೇಕು. ಸೊ ಇಲ್ಲಿವರೆಗೆ ಲಾಗ್ನ ಎಂಡ್ ಮಾಡ್ತೀನಿ. ನನ್ನ ಲಾಗ್ ನಿಮ್ಗೆ ಇಂಟ್ರೆಸ್ಟ್ ಆಗಿತ್ತಪ್ಪ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಅದ್ರ ಜೊತೆ ಮಾಡಿರಿ. ಸೊ ಅಲ್ಲಿವರೆಗೆ ಗುಡ್ ನೈಟ್, ಬಾಯ್, ಆಡಿಯೋಸ್ ಅಮಿಗೋಸ್.